ನೀನು ದೇವಸುಂದರಿ, ಹಾಗಂತ ಒಂದೇ ಒಂದು ಮಾತು ಹೇಳಿ ಆತ ಮತ್ತೆ ತನ್ನ ರಾಜಧಾನಿಯತ್ತ ಹೊರಟಿದ್ದ. ಆತ ಬೀದಿ ಕೊನೆಯಲ್ಲಿ ಮರೆಯಾಗುವ ತನಕ ಕೂಡ ಆತನ ಸುಂದರಿ ಎವೆಯಿಕ್ಕದೇ ನೋಡುತ್ತಲೇ ನಿಂತಿದ್ದಳು. ಅವರಿಬ್ಬರು ಪರಸ್ಪರರನ್ನು ಅದೇ ಮೊದಲ ಬಾರಿ ಭೇಟಿಯಾಗಿದ್ದರು. ಮತ್ತೊಮ್ಮೆ ಕಂಡೆವೆಂಬ ನಂಬಿಕೆ ಇಬ್ಬರಿಗೂ ಇರಲಿಲ್ಲ. ಆಕೆ ಬಾಗಿಲಿಗೊರಗಿ ನಿಂತಿದ್ದ ಹಾಗೆ ಈತ ಆಕೆಯ ಬಳಿ ಸಾರಿ ಒಂದು ಮೆಚ್ಚುಗೆಯ ಮಾತಾಡಿ ಅದರ ಕಂಪು ಸದ್ದು ಎರಡೂ ಅವಳನ್ನು ಪ್ರವೇಶಿಸಿ ಅನಾಹುತಗಳನ್ನು ಸೃಷ್ಟಿಸುವ ಮೊದಲೇ ಅಲ್ಲಿಂದ ಹೊರಬಿದ್ದಿದ್ದ. ಆಕೆ ಗರಬಡಿದವಳ ಹಾಗೆ ನಿಂತೇ ಇದ್ದಳು. ಆತ ಗೂಢಾಚಾರ, ತನ್ನ ಅರಸರು ಒಪ್ಪಿಸುವ ಕೆಲಸವನ್ನು ಮಾಡುವುದೊಂದನ್ನೇ ತಿಳಿದಿರುವಾತ. ಬೇರೆ ರಾಜ್ಯದ ಬಲಾಬಲವೆಷ್ಟು, ಅಲ್ಲಿಯ ಆರ್ಥಿಕ ಪರಿಸ್ಥಿತಿ ಹೇಗಿದೆ, ಆ ರಾಜ್ಯ ಯುದ್ಧದ ಭಾರ ತಡಕೊಳ್ಳುವಂತಿದೆಯಾ, ಅಲ್ಲಿನ ಜನ ಯಾವಾಗ ವಿನೋದಗಳಲ್ಲಿ ಮುಳುಗಿರುತ್ತಾರೆ ಅನ್ನುವುದನ್ನೆಲ್ಲ ಪತ್ತೆ ಹಚ್ಚುವುದು ಆತನ ಸದ್ಯದ ಕೆಲಸ. ಅದನ್ನು ಮುಗಿಸಿಕೊಂಡು ತನ್ನ ರಾಜಧಾನಿಯತ್ತ ದಾಪುಕಾಲು ಹಾಕಿದ್ದ. ಬೀದಿಯ ಕೊನೆ ಮನೆಯ ಆ ಹೆಣ್ಣು ಕಣ್ಣಲ್ಲೇ ಕರೆಸಿಕೊಂಡಿದ್ದಳು. ಗೂಢಾಚಾರನ ಗುಟ್ಟನ್ನು ಕೂಡ ಒಡೆದಿದ್ದಳು. ಆತ ಆಕೆಯ ಸೌಂದರ್ಯದ ಬಗ್ಗೆ ಹಾಗೆಂದು ಉಸುರಿಬಿಟ್ಟ. ಅದನ್ನೇ ನೆನೆಯುತ್ತಾ ಆತ ಮತ್ತೊಮ್ಮೆ ತಾನಂದ ಮಾತನ್ನು ಸರಿಯೋ ತಪ್ಪೋ ಎಂದು ತೂಕ ಮಾಡುತ್ತಾ ಹಾದಿ ನಡೆಯತೊಡಗಿದ. ಕಾಡಿನ ನಡುವೆ ಕಾಣದ ಕಾಲುದಾರಿ, ಆವರಿಸುತ್ತಿರುವ ಕತ್ತಲು. ರಾಜಧಾನಿಗೆ ಏನಿಲ್ಲವೆಂದರೂ 10 ಗಂಟೆಯ ನಡೆಗೆ. ಕತ್ತಲಾಗುವ ಮುಂಚೆಯೇ ತನ್ನ ಗುಪ್ತ ನೆಲೆ ಸೇರಿಕೊಂಡು ತಾನಲ್ಲಿ ಬಚ್ಚಿಟ್ಟ ಆಯುಧಗಳನ್ನು ಎತ್ತಿಕೊಳ್ಳುವ ಆಸೆ ಆತನಿಗೆ. ಬಿಲ್ಲು ಬಾಣಗಳಿಲ್ಲದೆ ಕಾಡಿನಲ್ಲಿ ನಡೆಯುವುದೆಂದರೆ ಆತ್ಮಹತ್ಯೆಗೆ ಸಮ ಅಂದುಕೊಂಡ ಹಾಗೆ ತನ್ನ ಗುಪ್ತ ನೆಲೆಗೆ ಬಂದು ಬಿಲ್ಲು ಬಾಣಗಳನ್ನೆತ್ತಿಕೊಳ್ಳುತ್ತಾನೆ. ಬತ್ತಳಿಕೆ ಹೆಗಲಿಗೇರಿಸಿಕೊಳ್ಳುತ್ತಾನೆ. ಬಲಗೈಯಲ್ಲಿ ಒಂದು ಬಾಣ, ಎಡಹೆಗಲಲ್ಲಿ ಯಾವ ಕ್ಷಣ ಬೇಕಾದರೂ ತಟ್ಟನೆ ಅಂಗೈಗೆ ಬರುವಂತೆ ಇಟ್ಟುಕೊಂಡ ಬಿಲ್ಲು. ಎದುರಿಗೆ ಕತ್ತಲ, ಕಾರ್ಗತ್ತಲ ರಾತ್ರಿ. ಅನ್ಯ ಮನಸ್ಕನಾಗಿ ನಡೆಯುತ್ತಾ ಹೋದವನಿಗೆ ಅಲ್ಲೊಂದು ಆಘಾತ ಕಾದಿತ್ತು. ಹಿಂದೆಂದೂ ಎದುರಾಗದಂತಹ ವಿಚಿತ್ರ ಅನುಭವ.
ಈತ ನಡೆದು ಹೋಗುತ್ತಿದ್ದ ದಾರಿಯಲ್ಲೇ ದೂರದಲ್ಲಿ ಅದೇನೋ ಬೆಳಕು ಕಾಣಿಸುತ್ತಿದೆ. ಅದರಿಂದಾಗಿ ಅರ್ಧ ಕಾಡೇ ಬೆಳಕಿನಿಂದಾವೃತವಾದಂತಿದೆ. ಆ ಬೆಳಕು ಹೊಗೆಯಂತಿದೆ, ಮಂಜಿನಂತಿದೆ. ಒಂದು ಕ್ಷಣ ಈತನಿಗೆ ಭಯವಾಗುತ್ತದೆ. ಮತ್ತೊಮ್ಮೆ ಭಯಬಿದ್ದು ಉಪಯೋಗವಿಲ್ಲ ಅನ್ನಿಸುತ್ತದೆ. ಅಲ್ಲಿಂದ ತಪ್ಪಿಸಿಕೊಂಡು ಹೋಗುವಂತಿಲ್ಲ. ಮತ್ತೆ ಹಿಂತಿರುಗಿದರೆ ರಾಜಧಾನಿ ಸೇರುವುದು ತಡವಾಗುತ್ತದೆ. ಒಂದು ಕ್ಷಣ ತಡವಾಗಿ ಹೋದರೂ ಮರಣದಂಡನೆ ಕಾದಿರುತ್ತದೆ. ಅವನ್ನೆಲ್ಲ ನೆನೆದು ಆತ ಮುನ್ನುಗ್ಗುತ್ತಾನೆ. ಆದದ್ದಾಗಲಿ ಎಂದು ಆ ಬೆಳಕನ್ನು ಬೆಂಬತ್ತುತ್ತಾನೆ. ಸಾವಿನ ಪರದಿಯೊಳಗೆ ಕಾಲಿಡುತ್ತಿದ್ದೇನೆ ಎಂಬ ಭಯದಲ್ಲೇ ಆತ ಬೆಳಕಿನ ಪ್ರಭಾವಲಯದೊಳಗೆ ಕಾಲಿಡುತ್ತಾನೆ. ಆ ಬೆಳಕು ಅದೆಲ್ಲಿಂದ ಹೊರಟಿತು ಅನ್ನುವುದೇ ತಿಳಿಯದ ಹಾಗೆ ಹರಡಿರುತ್ತದೆ. ಈತ ನಡೆದು ಹೋದಂತೆಲ್ಲ ಬೆಳಕು ಕೂಡ ದಟ್ಟವಾಗುತ್ತಾ ಕೊನೆಯಲ್ಲಿ ಆ ಬೆಳಕಿನ ಕೊನೆಗೆ ಆಕೆ ಕೂತಿರುತ್ತಾಳೆ. ಮುದುಕಿ, ತನ್ನೆದುರು ಚರಕವನ್ನಿಟ್ಟುಕೊಂಡು ನೂಲುತ್ತಿರುವ ಹಣ್ಣು ಹಣ್ಣು ಮುದುಕಿ. ಆಕೆ ನೂಲುತ್ತಿರುವುದು ಹತ್ತಿಗಳಿಂದಲ್ಲ, ಅಸ್ಥಿ ಪಂಜರಗಳಿಂದ. ನೂಲುವುದು ಬಟ್ಟೆಯನ್ನಲ್ಲ, ಬದುಕನ್ನು. ಆಕೆಯ ಬಲಪಕ್ಕದಲ್ಲಿ ದೊಡ್ಡದೊಂದು ಅಸ್ಥಿ ಪಂಜರಗಳ ಗುಡ್ಡೆ. ಅದನ್ನು ಹತ್ತಿಯ ಹಾಗೆ ಚರಕಕ್ಕೇರಿಸಿ ಆಕೆ ನೂಲುತ್ತಲೇ ಇದ್ದಾಳೆ. ಈತ ಗಾಬರಿ ಬಡಿದು ನಿಂತ. ಹೆಗಲಲ್ಲಿದ್ದ ಬಿಲ್ಲು ಕೈಗೆ ಬಂತು, ಬಾಣ ಹೆಗಲಿಗೇರಿತು. ಆತ ಕಣ್ಮುಚ್ಚಿ ತೆರೆಯುವಷ್ಟರಲ್ಲಿ ಬಾಣ ಆಕೆಯನ್ನು ತೂರಿಕೊಂಡು ಆಕೆಯ ಹಿಂದೆ ಬೆಳಕಿನ ವಸ್ತ್ರವನ್ನುಟ್ಟುಕೊಂಡು ನಿಂತಿದ್ದ ಮರಕ್ಕೆ ನಾಟಿಕೊಂಡಿತು. ಆಕೆ ತಲೆಯೆತ್ತಿ ನೋಡಿದಳು, ಹಾಗೇ ನಕ್ಕಳು, ಕಣ್ಣಲ್ಲೇ ನಿಲ್ಲು ಎಂಬಂತೆ ಸನ್ನೆ ಮಾಡಿದಳು. ಈತ ಓಡಲು ಯತ್ನಿಸಿದರೆ ಓಡಲಾಗಲಿಲ್ಲ. ಆಕೆ ಅಷ್ಟರಲ್ಲಿ ಎದ್ದು ನಿಂತಳು. ಆಕೆಗೆ ದೇಹವಿರಲಿಲ್ಲ, ಆಕಾರವಿರಲಿಲ್ಲ, ರೂಪವಿತ್ತು, ಪಾರದರ್ಶಕವಾಗಿತ್ತು. ಅಲ್ಲಿ ತುಂಬಿದ್ದ ಹೊಗೆಯಿಂದಾಗಿಯೇ ಆಕೆ ಕಾಣಿಸುತ್ತಿದ್ದಳು. ಆಕೆಯನ್ನು ಕಾಣುವ ಹಾಗಾಗಲಿ ಕೊಲ್ಲುವ ಹಾಗಾಗಲಿ ಇರಲಿಲ್ಲ. ಆಕೆ ಮಾತನಾಡಿದಳು, ನೀನು ನನ್ನ ಮಗಳನ್ನು ಮೆಚ್ಚಿಕೊಂಡಿದ್ದಿ, ಅದಕ್ಕೆ ನಿನಗೊಂದು ಸಹಾಯ ಮಾಡ್ತೇನೆ, ನಿನ್ನ ಭವಿಷ್ಯ ಹೇಳ್ತೇನೆ. ನೀನಿವತ್ತು ರಾಜಧಾನಿಗೆ ಹೋಗು, ನೇರವಾಗಿ ದೊರೆಯನ್ನು ಭೇಟಿಯಾಗು, ಅವರನ್ನು ಒಂದೇ ಒಂದು ಬಾಣದಿಂದ ಕೊಂದು ಬಿಡು. ಅಷ್ಟು ಹೇಳಿದೊಡನೆ ಆಕೃತಿ ಮಾಯವಾಗುತ್ತದೆ, ಬೆಳಕೂ ಕೂಡ. ಈತ ನಂಬದವನಂತೆ ನಂಬಲಾರದವನಂತೆ ನಡೆಯುತ್ತಾನೆ. ದೊರೆಯನ್ನು ಕೊಲ್ಲುವುದೇ ತಮಾಷೆ ಅನ್ನಿಸ್ತದೆ, ನಗುವುಕ್ಕಿ ಬರ್ತದೆ. ಆದರೆ ರಾಜಧಾನಿಗೆ ಕಾಲಿಟ್ಟೊಡನೆ ಅವನಿಗೆ ಅರ್ಥವಾಗುತ್ತದೆ, ದೇಶ ಮೊದಲಿನಂತಿಲ್ಲ, ಪ್ರಜೆಗಳು ದಂಗೆ ಎದ್ದಿದ್ದಾರೆ, ಅರಮನೆಯ ಸುತ್ತ ಬಿಗಿಯಾದ ಕಾವಲಿದೆ. ಈತ ಆಪ್ತ ಗೂಢಾಚಾರಿಯಾದುದರಿಂದ ಪ್ರವೇಶ ಸಿಗುತ್ತದೆ. ಈತ ಒಳಗೆ ನಡೆಯುತ್ತಾನೆ. ದೊರೆ ಸಿಂಹಾಸನದ ಮೇಲೆ ಕೂತಿದ್ದಾನೆ. ದೊರೆಯ ಮುಖ ನೋಡಿದೊಡನೆ ಗೂಢಾಚಾರಿಗೆ ದೊರೆಯ ಕ್ರೌರ್ಯ, ಹಿಂಸೆ ಕಣ್ಣಿಗೆ ಕಟ್ಟುತ್ತದೆ. ಯೋಚಿಸದೆ ಬತ್ತಳಿಕೆಯಿಂದ ಬಾಣ ತೆಗೆದು ಕ್ಷಣಾರ್ಧದಲ್ಲಿ ಅವನ ತಲೆ ಸೀಳುತ್ತಾನೆ. ಇಡೀ ರಾಜ್ಯದ ಅರಸನಾಗಿ ಬಿಡುತ್ತಾನೆ. ಅದು ಮೊದಲೇ ಏರ್ಪಾಡಾಗಿರುತ್ತದೆ. ದಂಗೆ ಎದ್ದ ಪ್ರಜೆಗಳು ಮಹಾರಾಜನನ್ನು ಕೊಂದವರು ದೊರೆಯೆಂದು ತೀರ್ಮಾನಿಸುತ್ತಾರೆ. ಹೀಗೆ ದೊರೆಯಾದ ಗೂಢಾಚಾರ ತಾನು ಮೆಚ್ಚಿದ ದೇವಸುಂದರಿಯನ್ನು ಮದುವೆಯಾಗುತ್ತಾನೆ. ಆಕೆಗೆ ಮದುವೆಯ ಸಂದರ್ಭದಲ್ಲಿ ಅವಳ ತಾಯಿ ಮುಂದಿನದನ್ನು ಕಾಣುವ ಶಕ್ತಿಯನ್ನು ಧಾರೆ ಎರೆಯುತ್ತಾಳೆ. ಆಕೆಯೇ ಗೂಢಾಚಾರಿ ದೊರೆಗೆ ಭವಿಷ್ಯ ಹೇಳುತ್ತಾಳೆ. ಪ್ರತಿ ತಿಂಗಳು ದೊರೆ ರಾಣಿಯ ಮುಂದೆ ಕೂತು ಆಕೆಯ ಹತ್ತಿರ ತನ್ನ ಭವಿಷ್ಯ ಹೇಳಿಸಿಕೊಳ್ಳುತ್ತಾನೆ. ರಾಣಿ ಆತ ಪಕ್ಕದ ಸಾಮ್ರಾಜ್ಯವನ್ನು ಗೆಲ್ಲುತ್ತಾನೆ ಅಂತಲೋ, ಇನ್ನೊಂದು ಅರಮನೆ ಕಟ್ಟಿಸಲಿದ್ದೀಯಂತಲೋ ಭವಿಷ್ಯ ಹೇಳುತ್ತಾಳೆ. ದೊರೆ ಆಕೆ ಹೇಳಿದ್ದನ್ನೆಲ್ಲ ಮಾಡುತ್ತಾ ಬರುತ್ತಾನೆ. ಜ್ಯೋತಿಷ್ಯವೆಂದರೆ ಬೆಳಕೇ ಅಲ್ಲವೇ? ಆದರೆ ಒಂದು ದಿನ ಇದ್ದಕ್ಕಿದ್ದಂತೆ ರಾಣಿ ತೀರಿಕೊಳ್ಳುತ್ತಾಳೆ. ದೊರೆಗೆ ಇದ್ದಕ್ಕಿದ್ದಂತೆ ಭವಿಷ್ಯ ಕತ್ತಲಾಗಿ ಬಿಡುತ್ತದೆ. ಮುಂದೆ ಏನಾಗುತ್ತೆ ಅಂತ ಹೇಳುವವರಿಲ್ಲ. ಅಂದರೆ ಏನು ಮಾಡಬಹುದೆಂದು ಸೂಚನೆ ಕೊಡುವವರು ಇಲ್ಲ. ಆತ ದಿನದಿಂದ ದಿನಕ್ಕೆ ಕುಗ್ಗುತ್ತಾನೆ, ಬಲಹೀನನಾಗುತ್ತಾನೆ. ಮತ್ತೆ ಆ ರಾತ್ರಿ ಬೆಳಕು ಕಂಡ ಕಾಡಿಗೆ ಹೋಗುತ್ತಾನೆ. ಅಲ್ಲಿಂದ ಮರಳುವುದೇ ಇಲ್ಲ, ಅಲ್ಲೇ ತೀರಿಕೊಳ್ಳುತ್ತಾನೆ. ಈ ಇಡೀ ಕಥೆಯನ್ನು ಬದುಕಿಗೆ ತಳುಕು ಹಾಕುವುದು ಸಾಧ್ಯವಾದರೆ ಅದಕ್ಕಿಂತ ಸಂತೋಷ ಬೇರೊಂದಿಲ್ಲ. ಇಲ್ಲಿ ಯಾವ ಅಂಶವನ್ನು ನಮ್ಮ ದೈನಿಕಕ್ಕೆ ಕನೆಕ್ಟ್ ಮಾಡಿಕೊಳ್ಳಬಹುದು ಅಂತ ಯೋಚಿಸುತ್ತೇನೆ. ಸಾಮಾನ್ಯ ಗೂಢಾಚಾರಿಯಾಗಿದ್ದ ಆತ ಕಾಡಲ್ಲಿ ಸಿಕ್ಕ ನಿಗೂಢ ಹೆಂಗಸು ಹೇಳಿದ ನುಡಿಯಿಂದ ಪ್ರಭಾವಿತನಾಗಿ ರಾಜನನ್ನು ಕೊಂದದ್ದೇ, ಅಪ್ರಜ್ಞಾಪೂರ್ವಕ ಆಕೆ ನುಡಿದ ಭವಿಷ್ಯವನ್ನು ನಿಜವಾಗಿಸಿದ್ದೇ, ನಂತರ ಕೂಡ ಹೆಂಡತಿ ಹೇಳಿದ್ದ ಭವಿಷ್ಯ ಕೇಳಿ ಬದುಕಿನ ದಾರಿಯನ್ನು ನಿಚ್ಚಳವಾಗಿಸಿಕೊಂಡಿದ್ದೇ, ಆಕೆ ತೀರಿಕೊಂಡೊಡನೆ ಭವಿಷ್ಯ ಕತ್ತಲಾಗಿ ಮುಂದೇನು ಅನ್ನುವುದೇ ಗೊಂದಲವಾಗಿ ಸಾವಿನ ಮನೆ ಹೊಸಲ ತುಳಿದದ್ದೇ.
ಯಾವುದು ಭವಿಷ್ಯದ ಕುರಿತು ಹೇಳುವ ಮಾತುಗಳು ವರ್ತಮಾನದ ಕ್ರಿಯೆಗೆ ಸ್ಫೂರ್ತಿಯಾಗಬಲ್ಲವೇ? ಅದು ಇಡೀ ಬದುಕನ್ನು ರೂಪಿಸಿಕೊಳ್ಳುವುದಕ್ಕೆ ಸಿಗುವ ಸೂಚನೆ ಕೂಡ ಇರಬಹುದೇ? ಗುರಿಯಿಲ್ಲದ, ಗೊತ್ತಿಲ್ಲದ ಕತ್ತಲಿನಲ್ಲಿ ಭವಿಷ್ಯವನ್ನು ಕಾಣಲೆತ್ನಿಸಿ ತಡಕಾಡುತ್ತಿರುವಾಗ ಭವಿಷ್ಯ ಹೇಳಿಸಿಕೊಳ್ಳುವುದು ಸಹಾಯ ಮಾಡಿತೇನು? ಅಥವಾ ಅದು ಬೆಳೆಯುವ ದಾರಿ ತೋರಿಸಿದ ಹಾಗೆ ಅದರ ಮಿತಿಯನ್ನು ತಾನೇ ನಿರ್ಧರಿಸುತ್ತದೇನು?